Welcome back to my channel. ಇವತ್ತೊಂದು ಹೊಸ ವಿಡಿಯೋ ನಿಮ್ಮ ಮುಂದೆ ಇನ್ನೊಂದು ಮನಿ ಸೇವಿಂಗ್ ಯಾವ ಥರ ಮಾಡೋದು, ಅದು ಹಣವನ್ನು ಯಾವ ಥರ ನಾವು ಉಳಿತಾಯ ಮಾಡೋದು ಅನ್ನೋದ್ರ ಬಗ್ಗೆನೇ ಇವತ್ತಿನ ಟಾಪಿಕ್ ಆಗಿದೆ. ನೀವು ಅಂದ್ಕೊಂಡಿರ್ಬೋದು ಏನು ಸ್ಯಾರಿ ಉಟ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಂತ. ಇವತ್ತು ಸ್ಯಾರಿ ಟಾಪಿಕ್ ಆಗಿರೋದ್ರಿಂದ ಸ್ಯಾರಿ ಉಟ್ಕೊಂಡು ಬಂದಿದ್ದೀನಿ. ಅದೇನು ಅಂತ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಫ್ರೆಂಡ್ಸ್, ಈಗ ಮನಿ ಸೇವಿಂಗ್ ಮಾಡಲು ಹಲವಾದ ದಾರಿಗಳು ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಒಳ್ಳೆ ರೀತಿಯ ದಾರಿಗಳು ಅಂತ ಕೂಡ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಅದರಲ್ಲಿ ಸ್ಯಾರಿ ಬಿಸ್ನೆಸ್ ಕೂಡ ಒಂದು. ನೀವು ಚಿಕ್ಕಪೇಟೆಯಲ್ಲಿ ಹೋಗಿ ಒಂದು ಸ್ವಲ್ಪ ಕಾಸು ಕಷ್ಟಪಟ್ಟು ಹಾಕ್ಕೊಳ್ಳಿ, ಒಂದು 10,000 ರೂಪಾಯಿ ನೀವು ಸ್ಯಾರಿಗಳು ತಗೊಂಬಂದರೆ ನಿಮಗೆ ಹತ್ತತ್ರ ಅಂದ್ರೇನು ಒಂದು 20-22 ಸಾವಿರ ರೂಪಾಯಿ ಕನ್ಫರ್ಮಾಗಿ ಸಿಗುತ್ತೆ. ಆ ಥರ ಹೋಲ್ಸೇಲ್ ಬೆಲೆಗಳಲ್ಲಿ ನಿಮಗೆ ಸ್ಯಾರಿಗಳು ಸಿಗುತ್ತೆ. ನೀವು ತಗೊಂಬಂದು ನೀವು ಈಗ ಫಾರ್ ಎಕ್ಸಾಂಪಲ್ 150 ರೂಪಾಯಿ ಸ್ಯಾರಿಗಳೆಲ್ಲ ಇಲ್ಲಿ 300 ನೀವು ಮಾರಬಹುದು. ಆ ಥರ ನಿಮಗೆ ಒಳ್ಳೊಳ್ಳೆ 300, 350 ಇಟ್ಕೊಂಡು ಕೂಡ ನೀವು ಮಾರಬಹುದು. ಅಷ್ಟು ಕಮ್ಮಿ ಪ್ರೈಸಲ್ಲಿ ಹೋಲ್ಸೇಲ್ಗಳಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಸುಮಂಗಲಿ ಅಂತ ಮೈಸೂರಲ್ಲಿ ಮೈಸೂರು ಸ್ಟೋರು, ಅದ್ರದ್ದು ಬಂದು ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಅನಿಸುತ್ತೆ. ಬೇಕು ಅಂದರೆ ನಾನು ನಿಮಗೆ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಅಲ್ಲಿ ಬಂದು ನೀವು ಅಡ್ರೆಸ್ ಕೂಡ ಮೆನ್ಷನ್ ಮಾಡ್ತೀನಿ. ಬೇಕಾದರೆ ನನ್ನ ಹತ್ರ ಫೋನ್ ನಂಬರ್ ಇದೆ, ನಾನು ಸ್ಕ್ರೀನ್ ಮೇಲೆ ನಿಮಗೆ ಹಾಕ್ತೀನಿ. ಅದೇನು ಅಂದರೆ ಅಲ್ಲಿ ಅಷ್ಟೇ 125 ರೂಪಾಯಿಗೆ ಸೂಪರ್ ಸ್ಯಾರೀಸ್ ನಿಮಗೆ ಸಿಗುತ್ತೆ. ಅದನ್ನು ತಗೊಂಬಂದು ನೀವು ಇಲ್ಲಿ 350, 400 ಕೂಡ ನೀವು ಆರಾಮಾಗಿ ಮಾರ್ಕೋಬೋದು. ಒಂದ್ಸರಿ ಹೋಗಿ ಲಾಟಾಗಿ ನೀವು ತಗೊಂಬಂದ್ಬಿಟ್ರೆ, ಕಲರ್ಸ್ ಯಾವ್ದು ಬೇಕೋ ಅದನ್ನೆಲ್ಲ ಸೆಲೆಕ್ಷನ್ ಮಾಡಿಬಿಟ್ಟು ಲಾಟಾಗಿ ತಗೊಂಬಂದ್ಬಿಟ್ರೆ ನಿಮಗೆ ಸೂಪರಾಗಿ ಸ್ಯಾರಿ ಬಿಸ್ನೆಸ್ ನೀವು ಮನೆಯಲ್ಲೇ ಮಾಡಬಹುದು. ನೀವು ಸ್ಯಾರಿ ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನೀವು ಬೋರ್ಡ್ ಹಾಕ್ಬಿಡಿ, ನಿಮ್ಮ ಮನೆ ಹತ್ರನೇ ಬೋರ್ಡ್ ಹಾಕ್ಬಿಡಿ. ಒಳ್ಳೊಳ್ಳೆ ಸ್ಯಾರಿ ಬಿಸ್ನೆಸ್ಸೇ ಆಗಲಿ ಅಥವಾ ಲಂಗಗಳು, ಪೆಟಿಕೋಟು, ಮತ್ತು ಇನ್ನೂ ಎಲ್ಲ ಬ್ಲೌಸ್ ಪೀಸ್ಗಳು, ಡ್ರೆಸ್ಗಳು ಎಲ್ಲನೂ ಕಮ್ಮಿ ಬೆಲೆಗೆ ಸಿಗುತ್ತೆ. ನೀವು ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೊಂಡು ಬಂದು ಆರಾಮಾಗಿ ನೀವು ಇಲ್ಲಿ ಸ್ಟಾರ್ಟ್ ಮಾಡ್ಬೋದು ಕೆಲಸ. ಸ್ಯಾರಿ ಬಿಸ್ನೆಸ್ಸು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಹೆಂಗಸರನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು, ಹೆಂಗಸರನ್ನ ಮತ್ತು ವಯಸ್ಸು ಹುಡುಗಿರ್ನ ಎಲ್ಲನೂ ಸೂಪರಾಗಿ ಒಳ್ಳೊಳ್ಳೆ ಡಿಸೈನ್ ಸ್ಯಾರಿಗಳೆಲ್ಲ ಸಿಗುತ್ತೆ. ನಿಮ್ಗೆ ಇನ್ನೂ ರೇಂಜಲ್ಲಿ ಬೇಕು ಅಂದರೆ 250ಗೆ ಸಖತ್ತಾಗಿರೋ ಸ್ಯಾರಿ ಸಿಗುತ್ತೆ ಫ್ರೆಂಡ್. 250ಗೆ. ಮತ್ತು ನೀವು 250ಗೆ ತಗೊಂಬಂದ್ರೆ ಇಲ್ಲಿ ಕಣ್ಣು ಮುಚ್ಕೊಂಡು 500ಗೆ ಧಾರಾಳವಾಗಿ ತಗೊಳ್ತಾರೆ. ಅದು ನಮ್ಮ ಬೆಂಗಳೂರಲ್ಲಂತೂ ನೀವು ಸೂಪರಾಗಿ ಬಿಸ್ನೆಸ್ ಮಾಡ್ಬೋದು. ಇದಕ್ಕೆ ನಾನೇ ಗ್ಯಾರಂಟಿ. ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ನೀವು ಸ್ಯಾರಿ ಬಿಸ್ನೆಸ್ ಕೂಡ ನೀವು ಆರಾಮಾಗಿ ಮಾಡಬಹುದು. ಓಕೆನಾ? ನೆಕ್ಸ್ಟು ಸ್ಯಾರಿ ಮಾತ್ರ ಅಲ್ಲ, ನೆಕ್ಸ್ಟ್ ಪ್ಯಾಂಟು, ಶರ್ಟ್ಗಳು ಇವೆಲ್ಲನೂ ಹೋಲ್ಸೇಲ್ಗಳಲ್ಲಿ ಕಮ್ಮಿ ಪ್ರೈಸಸಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ತಗೊಂಬಂದು ನೀವು ಇಲ್ಲಿ 1 to double ಇಕ್ಕಿ ನೀವು ಮಾಡಬಹುದು. ಪ್ರೈಸಸ್ ಕೂಡ ಅದ್ರ ಮೇಲೆ ಅವರು ಸೆಟ್ ಮಾಡಿ ಹಾಕ್ಬಿಟ್ಟಿರ್ತಾರೆ ನಿಮಗೆ. ಸ್ಯಾರಿ ಮೇಲೆ ಆ ರೇಟ್ ಪ್ರೈಸ್ ನಿಮಗೆ ಅದರಿಂದ ಜನರಿಗೆ ಡೌಟ್ ಬರೋದಿಲ್ಲ, ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ನೀವು 175 ಕೊಟ್ಟು ತಗೊಳ್ತೀರಾ ಅಂದರೆ ಅದ್ರಲ್ಲಿ 350 400 ಕೂಡ ಹಾಕಿರ್ತಾರೆ. ನಿಮಗೆ ಅದರಿಂದ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ. ಆರಾಮಾಗಿ ತಗೊಂಬಂದು ನೀವು ಒಂದು 10,000 ರೂಪಾಯಿಗೆ ತಗೊಂಬಂದರೆ ಕಣ್ಣು ಮುಚ್ಕೊಂಡು ಇಲ್ಲಿ 20,000 ಮಾಡ್ಬೋದು. ನಿಮ್ಮ ಟ್ಯಾಲೆಂಟ್ ಮೇಲೆ ಹೋಗುತ್ತೆ, ನೀವು ಮಾತಾಡ್ತಕ್ಕಂತಹ ಟ್ಯಾಲೆಂಟ್ ಮೇಲೆ ನಿಮ್ಮ ಸ್ಯಾರಿ ಬಿಸ್ನೆಸ್ಸು, ನಿಮ್ಮ ಬಟ್ಟೆ ಬಿಸ್ನೆಸ್ಗಳು ಹೋಗುತ್ತೆ. ಈ ಥರ ನೀವು ಹೋಲ್ಸೇಲ್ಗಳಲ್ಲಿ ಅಂದರೆ ಇವಾಗ ಅವ್ರನ್ನ ನೀವು ಚೆನ್ನಾಗಿ ಅವ್ರ ಹತ್ರ ನೀವು ಬಿಸ್ನೆಸ್ ಮಾಡ್ತೀರಾ ಅಂದರೆ ಅದೇ ಥರ ನೀವು ಅಂಗಡಿ ಕೂಡ ಓಪನ್ ಮಾಡ್ಬೋದು, ಮಾಡಿಬಿಟ್ಟು ಕೂಡ ನೀವು ಮಾಡಬಹುದು. ಫಸ್ಟು ನೀವು ಮನೇಲಿ ಮಾಡಿ, ಯಾಕಂದರೆ ಅಂಗಡಿಯಲ್ಲಿ ಮಾಡಬೇಕು ಅಂದರೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಮತ್ತು ಸುಮ್ಮನೆ ಏನಕ್ಕೆ ರಿಸ್ಕು. ಅದಕ್ಕೆ ನೀವು ಆರಾಮಾಗಿ ನೀವು ಮನೇಲೇ ಮಾಡೋದ್ರಿಂದ ನೀವು ಸೂಪರಾಗಿ ಬಿಸ್ನೆಸ್ ಮಾಡಬಹುದು. ಲಾಟ್ ಲಾಟಾಗಿ ನೀವು ತಗೊಂಬಂದ್ಬಿಟ್ರೆ 1 to double ನೀವು ಮಾಡಬಹುದು. ಪ್ರತಿನಿತ್ಯನೂ ನೀವು ಮನಿ ಸೇವಿಂಗು ಸೂಪರಾಗಿ ಮಾಡಬಹುದು. ಈ ಟಾಪಿಕ್ಕೋಸ್ಕರನೇ ಇವತ್ತು ನಾನು ನಿಮ್ಮ ಮುಂದೆಗಡೆ ಸೀರೆ ಉಟ್ಕೊಂಡು ಬಂದಿದ್ದೀನಿ. ನೋಡಿ, ಸೀರೆ ಬಂದು ಅಟ್ರಾಕ್ಷನ್ ಆಗಿದೆ ಅಲ್ವಾ? ಈ ಥರ ಸ್ಯಾರಿಗಳನ್ನ ತಗೊಂಬಂದು ನೀವು ಮಾಡಿದ್ರೆ ಖಂಡಿತ ಸೂಪರಾಗಿ ನಿಮಗೆ ವರ್ಕೌಟ್ ಆಗುತ್ತೆ. ನೀವು ಮಾಡಿ ನೋಡಿ, ನೀವು ಆಮೇಲೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ. ಖಂಡಿತ ಸ್ಯಾರಿ ಬಿಸ್ನೆಸ್ ಸೂಪರಾಗಿ ವರ್ಕೌಟ್ ಆಗುತ್ತೆ. ನೀವು ಮಾಡಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡೋದ್ರಿಂದ ನೀವು ಪ್ರತಿನಿತ್ಯ ನೀವು ಮನಿ ಸೇವಿಂಗು ಮಾಡಬಹುದು. ಜೀವನಕ್ಕೆ ಒಂದು ಏನು ಹೇಳೋದು, ಯಾರ ಮೇಲೇನೂ ನೀವು ಡಿಪೆಂಡ್ ಆಗದೆ ನಿಮ್ಮ ಮೇಲೆ ನೀವೇ ಡಿಪೆಂಡ್ ಆಗಿ ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೊಂಡು ಸೂಪರಾಗಿ ಮನಿ ಸೇವಿಂಗ್ ಮಾಡಲು ಇದು ಒಳ್ಳೆ ಬಿಸ್ನೆಸ್ ಟ್ರಿಕ್ಸ್ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಎಲ್ಲರೂ ಟ್ರೈ ಮಾಡಿ, ಖುಷಿ ಖುಷಿಯಿಂದ ಇರಿ. ಮನಿ ಸೇವಿಂಗ್ ಮಾಡೋದು ಹಿಂಸೆ ಅಂತ ತಿಳ್ಕೊಬೇಡಿ, ಹ್ಯಾಪಿ ಅಂತ ತಿಳ್ಕೊಳ್ಳಿ, ಆಯಿತಾ ಫ್ರೆಂಡ್ಸ್? ಯಾವುದೇ ರೀತಿ ಒಂಥರ ಫೀಲ್ ಪಡೋದು, ಕಷ್ಟಪಟ್ಕೊಂಡು ಅಯ್ಯೋ ನಾವು ದುಡ್ಡು ಸೇರಿಸ್ಲೇಬೇಕಲ್ವಾ, ನಾವು ಸೇರಿಸೇಬೇಕು ಅಂತ ಅದು ಬಂದು ನೀವು ಚಾಲೆಂಜಾಗಿ ತಗೋಬೇಕೇ ಹೊರತು ಫೀಲಿಂಗ್ ಆಗಿ ತಗೋಬಾರ್ದು. ಸ್ವಲ್ಪ ಜನ ಹೇಳ್ತಾರೆ ಫೀಲಿಂಗ್ ಆಗಿ ಒಂಥರ ಸೋತೋದಂಗೆಲ್ಲ ನನ್ನ ಹತ್ರ ಮಾತಾಡ್ತಾರೆ ಸ್ವಲ್ಪ ವ್ಯೂವರ್ಸ್ಗಳು. ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ ಫೀಲಿಂಗ್ ಆಗಿ ಇಟ್ಕೋಬೇಡಿ, ಹ್ಯಾಪಿಯಾಗಿರಿ, ಖುಷಿ ಖುಷಿಯಿಂದ ಇರಿ. ನಾವು ಖಂಡಿತ ನಾವು ಹಣವನ್ನು ಸಂಪರಿಸ್ತೀವಿ, ನಮ್ಮ ಕೈಯಲ್ಲಿ ಹಾಗೆ ಆಗುತ್ತೆ ಅಂತ ನೀವು ಧೈರ್ಯವಾಗಿ ಎಲ್ಲವನ್ನ ಫೇಸ್ ಮಾಡಿ ನೀವು ನೋಡ್ಕೊಳ್ಳಿ, ನೀವೆಲ್ಲೋ ಎತ್ತರಕ್ಕೆ ಬೆಳ್ಕೊಂಡು ಹೋಗ್ತಾ ಇರ್ತೀರ. ಇದು ನಿಜಾನೇ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಿಮಗೆ ಕಷ್ಟ ಆಗಬಹುದು, ಹೋಗ್ತಾ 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 ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಗೊತ್ತಾಗಿ ಗೊತ್ತಾಗಿ ನಿಮ್ಮ ಬಿಸ್ನೆಸ್ಗಳು ಚೆನ್ನಾಗಿ ವರ್ಕೌಟ್ ಆಗ್ಬಿಡುತ್ತೆ. ಓಕೆನಾ ಫ್ರೆಂಡ್ಸ್? ಆ ಥರ ನೀವು ಹುಷಾರಾಗಿರಿ, ಖುಷಿ ಖುಷಿಯಿಂದ ಇರಿ. ಮನಿ ಸೇವಿಂಗ್ ಮಾಡೋದು ಸಂತೋಷ ಅಂತ ತಿಳ್ಕೊಳ್ಳಿ, ಕಷ್ಟ ಅಂತ ತಿಳ್ಕೊಬೇಡಿ, ಆಯಿತಾ? ಇರೋದ್ರಲ್ಲೇ ಇದ್ಕೊಂಡು ಸ್ವಲ್ಪ ದೊಡ್ಡವ್ರು ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಇಲ್ಲ ಅಂದರೆ ಕಾಲು ಈಚೆಗಡೆ ಹೋಗ್ಬಿಡುತ್ತೆ. ಕಂಫರ್ಟ್ ಝೋನ್ ಬಿಟ್ಟು ಈಚೆಗಡೆ ಹೋಗ್ಬಾರ್ದು. ಕಂಫರ್ಟ್ ಝೋನ್ ಬಿಟ್ಟು ಈಚೆಗಡೆ ಹೋದ್ರೆ ನಮ್ಮ ಕಾಲು ಕೆಳಗಡೆ ಬಿದ್ದೋಗ್ಬಿಡುತ್ತೆ, ನಾವು ಕಷ್ಟ ಕೊಟ್ಬಿಡ್ತೀವಿ, ಸುತ್ತು ಸಾಲ ಆಗ್ಬಿಡುತ್ತೆ. ಅವ್ರು ಹೇಳಿರೋ ರೀತಿ ಅದು ಬೇರೆ ಅರ್ಥದಲ್ಲಿ ಹೇಳಿರ್ತಾರೆ, ಜನ ಬಂದು ಅದನ್ನ ಬೇರೆ ಅರ್ಥದಲ್ಲಿ ತಿಳ್ಕೊತಾರೆ.
ಕಂಫರ್ಟ್ ಝೋನಿಂದ ಫಸ್ಟು ನಾವು ಈಚೆ ಬರಬೇಕು ಫ್ರೆಂಡ್ಸ್. ಈಚೆ ಬಂದ್ರೇ ನಾವು ಮನಿ ಸೇವಿಂಗ್ ಮಾಡೋಕ್ಕಾಗೋದು. ನಮಗೆ ಬರ್ತಕ್ಕಂಥ ಸಂಬಳದಲ್ಲಿ ನಮಗೆ ನಾವೇ ಒಂದು ಚಿಕ್ಕದಾಗಿ ಒಂದು ಚೌಕ ಕಟ್ಕೋಬಾರ್ದು, ಸ್ವಲ್ಪ ಈಚೆ ಬರಬೇಕು. ಸ್ಟಾರ್ಟಿಂಗ್ ಕಷ್ಟ ಆದ್ರೂ ಹೋಗ್ತಾ ಹೋಗ್ತಾ ಫ್ಯೂಚರ್ ತುಂಬ ಚೆನ್ನಾಗಿ ಫ್ಯೂಚರ್ ನಮಗೆ ಕೈ ಕೊಡುತ್ತೆ ಅಲ್ವಾ? ಚಾಪೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಹಿರಿಯರು ಹೇಳ್ತಾರೆ. ಆ ಮಾತುಗಳೆಲ್ಲ ಆಗಿನ ಕಾಲದಲ್ಲಿ ಅವ್ರು ಹೇಳ್ತಕ್ಕಂಥ ಮಾತುಗಳು. ಯಾಕಂದರೆ ಸುಮಾರು ಜನ ಆಗಿನ ಕಾಲದಲ್ಲಿ ಎಲ್ಲ ಹೌಸ್ ವೈಫ್ಗಳಾಗಿದ್ದರು. ತುಂಬ ಗಂಡಂದ್ರಿಗೆ ಭಯಪಟ್ಟು ನಡೀತಕ್ಕಂಥ ಕಾಲ, ಜಾಸ್ತಿ ಮೂಢನಂಬಿಕೆಗಳಿಗೆ ಅವಲಂಬನೆ ಆಗ್ಬಿಟ್ಟಿದ್ರು. ಅಂಥವ್ರು ಬಂದು ಇದು ಹೇಳಿರ್ತಕ್ಕಂಥ ಮಾತು, ಈ ಮಾತು ನಾನು ಯಾವಕ್ಕೂ ಒಪ್ಪೋದಿಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಒಪ್ಪೋದಿಲ್ಲ. ಕಾಲು ಚಾಚೋಷ್ಟು ಹಾಸಿಗೆ ಇರಬೇಕು ಅಂತಾನೆ ನನ್ನ ಒಂದು ಅನಿಸಿಕೆ. ಏನಂತೀರಾ ಫ್ರೆಂಡ್ಸ್ ಅಲ್ವಾ? ನಮ್ಮ ಕಾಲು ಚಾಚೋ ಅಷ್ಟು ಹಾಸಿಗೆನೂ ಇರಬೇಕು, ಅದಕ್ಕೆ ಮುಂಚೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಸಿಗೆನೇ ಇರಬೇಕು ಅಂತಾನೆ ನನ್ನ ಅನಿಸಿಕೆ. ನೀವು ಟ್ರೈ ಮಾಡಿ, ಖುಷಿ ಖುಷಿಯಿಂದ ಮನಿ ಸೇವಿಂಗ್ ಮಾಡಿ, ಹ್ಯಾಪಿಯಾಗಿರಿ. ಯಾರ ಮೇಲೂ ಏನು ಹೇಳೋದು, ಡಿಪೆಂಡ್ ಆಗಬೇಡಿ. ನಿಮ್ಮ ಮೇಲೆ ನೀವು, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ. ನೀವು ಜೀವನದಲ್ಲಿ ಸೂಪರಾಗಿ ಮುಂದೆ ಬರ್ತೀರಾ. ಇದಕ್ಕೆ ನಾನು ಉದಾಹರಣೆನೇ. ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ ಫ್ರೆಂಡ್ಸ್. ನಾನು ಯಾರನ್ನೂ ನಂಬೋದಿಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ನಿಜವಾಗ್ಲೂ ನಂಬೋದಿಲ್ಲ. ನನ್ನ ಮಕ್ಕಳು ಇವತ್ತು ನನ್ನವರಾಗಿರಬಹುದು, ನನ್ನ ಗಂಡ ಇವತ್ತು ನನ್ನವರಾಗಿರಬಹುದು, ನನ್ನ ಸುತ್ತ ಮುತ್ತ ಸ್ವಂತ ಬಂತ ಎಲ್ಲರೂ ನನ್ನವರಾಗಿರಬಹುದು. ಆದರೆ ಒಂದು ಕಾಲ ಅಂತ ಬರುತ್ತೆ ನೋಡಿ, ಆ ಕಠಿಣ ದಿನಗಳು ನೆನೆಸ್ಕೊಳ್ಳಿ. ನಮಗೆ ಏಜ್ ಅಂತ ಆದಾಗ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಂದಾಗ, ನಾವು ಬರೀ ಕೈಯಲ್ಲಿ ನಿಂತಿರುವಾಗ, ಆವಾಗ ಸ್ವಲ್ಪ ಥಿಂಕ್ ಮಾಡಿ ಅಲ್ವಾ? ತುಂಬ ಕಷ್ಟಕರವಾದಂತಹ ದಿನಗಳು. ಒಂದೊಂದು ರೂಪಾಯಿನೂ ಒಬ್ಬೊಬ್ರ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಕೈ ಚಾಚುವಂತಹ ಪರಿಸ್ಥಿತಿ ಬರುತ್ತೆ ನೋಡಿ. ಅದು ಯಾವ ಪಾಪಿಗೂ ಬರಬಾರ್ದು. ಅದು ತುಂಬ ಕಠಿಣ ಫ್ರೆಂಡ್ಸ್. ಒಂದೊಂದು ತುತ್ತು ಊಟ ಹಾಕೋವಾಗೂ ಬೈಕೊಂಡು ಬೈಕೊಂಡು ಹಾಕೋದು ಒಂಥರ. ಅದು ನಾನು ನಿಮಗೆಲ್ಲ ಗೆಸ್, ನಾನು ಹೇಳೋದು ಬೇಕಾಗಿಲ್ಲ, ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ. ನಿಮ್ಮ ಹತ್ರ ನಾಲ್ಕು ಕಾಸಂತ ಇದ್ದಾಗ ನೀವು ಆರಾಮಾಗಿ ರಾಜಾರೋಷವಾಗಿ ಜೀವನ ನಡೆಸ್ಬೋದು. ನಮ್ಮ ಹತ್ರ ದುಡ್ಡು ಕಾಸಿದೆ ಅಂತಾನೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂತಹ ಯಾರೇ ಆಗಲಿ ನೋಡ್ಕೋತಾರೆ. ಹಂಗೆ ನೋಡ್ಕೊಂಡಿಲ್ಲ ಅಂದ್ರೆ ಕೂಡ ನಾವು I don't care, ನಾವು ಕೆಲಸದವ್ರನ್ನ ಇಟ್ಕೊಂಡು ನೋಡ್ಕೋಬೋದಲ್ವ. ನಾವು ಹ್ಯಾಪಿಯಾಗಿರ್ಬೇಕು. ಇವಾಗ ನಾವು ಯಾವ ಥರ ಖುಷಿ ಖುಷಿಯಿಂದ ಇದ್ದೀರೋ ಫ್ಯೂಚರಲ್ಲೂ ನಾವು ಅದೇ ಥರ ಖುಷಿ ಖುಷಿಯಿಂದ ಇರಬೇಕು ಅಂದರೆ ನಾವು ನಾಲ್ಕು ಕಾಸು ಮನಿ ಸೇವಿಂಗ್ ಮಾಡಬೇಕು. ಮಾಡೋದನ್ನ ಯಾರಿಗೂ ಹೇಳಬಾರ್ದು. ನಮ್ಮ ಹತ್ರ ಇಷ್ಟಿದೆ ಅಷ್ಟಿದೆ ಅಂತ ನಾವು ಬಾಯಿ ಬಿಟ್ಕೊಂಡು ಹೇಳಬಾರ್ದು. ಎಲ್ಲವನ್ನು ಮನಸ್ಸಲ್ಲಿ ಇಟ್ಕೋಬೇಕು ನಾವು. ನೀವು ದುಡ್ಡು ಸೇರಿಸ್ತಾ ಸೇರಿಸ್ತಾ ನಿಮಗೆ ಕಾನ್ಫಿಡೆನ್ಸ್ ಅಂತ ಖಂಡಿತ ಜಾಸ್ತಿ ಆಗುತ್ತೆ. ನಿಮ್ಮ ಕಾನ್ಫಿಡೆನ್ಸ್ ಇನ್ನೂ ಹೆಚ್ಚಾಗಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ.
ಸಂತೋಷಕ್ಕೆ ಇತಿಮಿತಿನೇ ಇರೋದಿಲ್ಲ, ಅಷ್ಟು ಖುಷಿ ಖುಷಿಯಿಂದ ಇರ್ತೀರ. ನನ್ನ ವ್ಯೂವರ್ಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕ್ತಕ್ಕಂಥ ಒಳ್ಳೊಳ್ಳೆ ವೀಡಿಯೋಸ್ ಬಂದು ನಿಮಗೆ ಬೇಗ ಬಂದ್ಬಿಡುತ್ತೆ. ಸುಮ್ಮನೆ ವೀಡಿಯೋ ನೋಡ್ಬಿಟ್ಟು ಹಾಗೆ ಹೋಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಜ್ಞಾನದ ಮಾತುಗಳು ನಿಮಗೂ ಬಂದು ಟಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.